ಇಲ್ಲಮ್ಮ, ಕಿವಿಗಳೆಲ್ಲಿ ಪಾಪನುವು? ಅಲ್ಲಿದಾವ. ಪಾಪನ್ ಕೈಗಳೆಲ್ಲಿ ರಜಾ? ಅಲ್ಲಿ. ಮತ್ತೆ ಪಾಪಂದು ಮೂಗು ಎಲ್ಲಿ? ಮೂಗು, ಮೂಗು, ನೋಸ್ ಅಲ್ಲೇದಾ? ನೈಸ್ ಬಂಗಾರ. ಎಲ್ಲಿ ರಜಾ? Wow, dog, dog ಎಲ್ಲಿ? ಡಾಗ್, ಡಾಗ್ ಎಲ್ಲಿ? ಕರೆಕ್ಟ್ ಹೇಳು. ಡಾಗ್ ಎಲ್ಲಿ? ಡಾಗ್ ನೋಡು, ಎಲ್ಲಿ ಡಾಗ್? ಡಾಗ್ ಎಲ್ಲಿ? ವಾವ್. ಕೌ ಎಲ್ಲಿ? ಕೌ, ಕೌ, ಕೌ ಅಂಬ, ಕೌ. ವಾವ್. ಗೋಟ್ ಎಲ್ಲಿ? ಹಾರ್ಸ್, ಹಾರ್ಸ್ ಎಲ್ಲಿ? ಹಾರ್ಸ್, ಹಾರ್ಸ್, ಹಾರ್ಸ್ ಎಲ್ಲಿ? ರಜಾ ಹೇಳ್ಬೇಕಲ್ಲ ರಜಾ, ಹಂಗ್ ಮಾಡಬಾರ್ದಲ್ಲ ರಜಾ. ಹಾರ್ಸ್ ಎಲ್ಲಿ ಇದ್ರೊಳಗ? Wow, nice. ಗೋಟ್ ಎಲ್ಲಿ? ಗೋಟ್.